ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ವಿಡಿಯೋವನ್ನು ಎಲ್ರಿಗೂ ನೀವು ಶೇರ್ ಮಾಡಲೇಬೇಕು. ಅದು ಏನು ವಿಡಿಯೋ, ಇವತ್ತಿನ ವಿಡಿಯೋ ಅಂತ ಹೇಳಿದ್ರೆ, ಎಲ್ಲರೂ ಸುಮಾರು ಜನ ನಂಗೆ ಕರೆಯನ್ನು ಮಾಡಿ, ಗುರುಗಳೇ ಮಾರ್ಚ್ 25ನೇ ತಾರೀಕು ಸೋಮವಾರ ಗ್ರಹಣ ಇದೆಯಂತೆ, ತುಂಬ ಭಯಂಕರ ಗ್ರಹಣ ಅಂತೆ, ಇದು ಅವ್ರಿಗೆ ತೊಂದರೆ ಆಗುತ್ತಂತೆ, ಇವ್ರಿಗೆ ತೊಂದರೆ ಆಗುತ್ತೆ ಅಂತೇಳಿ ಸುಮಾರು ಜನ ಕರೆಯನ್ನು ಮಾಡ್ತಾಯಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಗ್ರಹಣ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ ಅಥವಾ ನಿಮಗೆ ಏನೋ ಆಗೋಗುತ್ತೆ ಅನ್ನೋದೇ ಮಹಾ ಸುಳ್ಳು. ನೋಡಿ, ಗ್ರಹಣ ಬಂದು ಪ್ರಕೃತಿಯಲ್ಲಿ ನಡೆಯುವಂಥ ಒಂದು ಸಹಜ ಪ್ರಕ್ರಿಯೆಗಳು. ಉದಾಹರಣೆಗೆ ನಾನು ಏನು ಹೇಳ್ತೀನಿ, ಸ್ತ್ರೀಯರು ಋತುಮತಿ ಆಗುವಂಥದ್ದು ಅದು ಪ್ರಕೃತಿಯಲ್ಲಿ ಬಂದಿರುವಂಥ ಒಂದು ಸಹಜ ಪ್ರಕ್ರಿಯೆ. ಅದು ಅದನ್ನು ಬಂಡವಾಳ ಮಾಡಿಕೊಂಡು ಅದಾದರೆ ಇಷ್ಟು ತೊಂದರೆ ಆಗೋಗುತ್ತೆ, ಅದಾದರೆ ಹಂಗಾಗೋಗುತ್ತೆ, ಇದಾದರೆ ಹಿಂಗಾಗೋಗುತ್ತೆ ಅನ್ನೋ ರೀತಿಯಲ್ಲಿ ಭಯಪಡಿಸುವಂಥದ್ದು ಇದೆಯಲ್ಲ, ಇದು ನಿಜಕ್ಕೂ ನಂಬಬೇಡಿ. ನೋಡಿ, ಗ್ರಹಣ ಅನ್ನೋದು ಯಾವತ್ತು ಭಯ ಆಯಿತು ಅಂತ ಹೇಳಿದ್ರೆ, ವೇದಗಳ ಹಿಂದಿನ ಕಾಲದಲ್ಲಿ, ವೇದಗಳ ಕಾಲದಲ್ಲಿ ಯಾವುದೇ ರೀತಿಯಾದ ಇವತ್ತು ಏನು ನಗರ ಪ್ರದೇಶ ಇದೆ ಆ ಥರ ಇರಲಿಲ್ಲ. ಎಲ್ಲೋ ಒಂದು ಊರಲ್ಲಿ ಮನೆಗಳಿರೋದು, ಆವಾಗ ನಡೆಯುವಂಥ ಒಂದು ನೆರಳು ಬೆಳಕಿನ ಆಟದಲ್ಲಿ ಸ್ವಲ್ಪ ಭಯ ಇರುವಂಥದ್ದು. ಅಂಥ ಒಂದು ಸಮಯದಲ್ಲಿ ಏನೋ ಒಂದು ಹೆದರ್ಕೊಂಡು ಜನ ಆ ಟೈಮಲ್ಲಿ ಏನೂ ಮಾಡ್ತಾ ಇರಲಿಲ್ಲ, ಒಂದು ಕಡೆ ಎಲ್ಲ ಹೋಗಿ ಸೇರ್ಕೊಬಿಟ್ಟು ಸುಮ್ಮನೆ ಕೂತಿರೋರು. ಆದರೆ ನಾವು ಇವತ್ತು ವೇದಗಳ ಕಾಲವನ್ನೆಲ್ಲ ಕಳೆದು ಎಲ್ಲ ಕಾಲಗಳನ್ನ ಕಳ್ಕೊಂಡು ಇವತ್ತು ಬಂದು ನಾವು ವೈಜ್ಞಾನಿಕ ಕಾಲದಲ್ಲಿ ಇದ್ದೀವಿ. ವೈಜ್ಞಾನಿಕ ಕಾಲದಲ್ಲೂ ಸಹ ಎಲ್ಲ ಸತ್ಯನ ಅನ್ನೋದಾದರೆ ಖಂಡಿತ ವೈಜ್ಞಾನಿಕ ಕಾಲದಲ್ಲೂ ಕೆಲವೊಂದು ಸತ್ಯ ಘಟನೆಗಳಿರೋದಿಲ್ಲ. ಆದರೆ ಕೆಲವೊಂದು ನಾವು ನಂಬಲೇಬೇಕಾಗತ್ತೆ. ನಮ್ಮ ಪೂರ್ವಿಕರು ಮಾಡಿದ ಪ್ರತಿಯೊಂದು ಸುಳ್ಳ ಅನ್ನೋದಾದರೆ ಖಂಡಿತ ಇಲ್ಲ. ಅವರ ಅನುಭವದ ಪ್ರಕಾರ ಖಂಡಿತ ಅವರು ನಡೆಸ್ಕೊಂಡು ಬಂದಿರ್ತಾರೆ. ಆದರೆ ಈ ಗ್ರಹಣ ಅನ್ನೋದು ನೋಡಿ, ಗ್ರಹಣ ನೀವು ಗ್ರಹಣ ಹಿಡಿದ ತಕ್ಷಣ ಯಾವುದೋ ಒಂದು ದರ್ಬೆ ತೊಗೊಂಡೋಗಿ ನಿಮ್ಮ ಮನೆಯಲ್ಲಿ ಉಪ್ಪಿನ ಡಬ್ಬದಲ್ಲೋ ಅಥವಾ ಬೇಳೆ ಡಬ್ಬದಲ್ಲೋ ಹಾಕ್ಬಿಟ್ರೆ ಅವೆರಡಕ್ಕೂ ದೋಷ ಹೊಟ್ಟೋಗುತ್ತೆ ಅನ್ನೋದಾದರೆ ನೋಡಿ, ಗ್ರಹಣ ಹಿಡಿಯೋದಂಥದ್ದು ಭೂಮಂಡಲಕ್ಕೆ, ಭೂಮಿ ಮೇಲೆ ಗ್ರಹಣ ಹಿಡಿಯುತ್ತೆ. ಭೂಮಿ ಮೇಲೆ ಆ ದರ್ಬೆ ಹುಲ್ಲು ಎಲ್ಲಂದ್ರಲ್ಲಿ ಬೆಳ್ಕೊಂಡಿರ್ತವೆ. ಅಂದರೆ ಭೂಮಿಗೆ ಗ್ರಹಣ ಹಿಡಿದ್ರೆ ಯಾವುದೇ ರೀತಿಯಾದ ದೋಷ ಇರೋದಿಲ್ಲ. ನೀವು ಗ್ರಹಣ ಕಾಲದಲ್ಲಿ ಎಲ್ಲಂತ ನೀವು ದರ್ಬೆ ಹಾಕೋಕ್ಕಾಗತ್ತೆ? ಸೆಪ್ಟಿಕ್ ಟ್ಯಾಂಕಲ್ಲಿ ಹಾಕ್ತೀರಾ, ಅಥವಾ ಓವರ್ ಹೆಡ್ ಟ್ಯಾಂಕಲ್ಲಿ ಹಾಕ್ತೀರಾ, ಅಥವಾ ಕಾವೇರಿ ನದಿಗೆ ಹಾಕ್ತೀರಾ, ಅಥವಾ ಏನು BWSSB ಅವರು ಶೇಖರಣೆ ಮಾಡ್ಕೊಂಡಿರೋಂಥ ಒಂದು ನೀರಿನ ಟ್ಯಾಂಕಿಗೆ ಹೋಗಿ ದರ್ಬೆ ಹಾಕೋಕ್ಕಾಗತ್ತಾ ನೀವು?
ಅಥವಾ ರೇಷನ್ ಅಂಗಡಿಯಲ್ಲಿ ರೇಷನ್ ಸ್ಟಾಕ್ ಮಾಡಿರೋಂಥ ಮೂಟೆ ಒಳಗಡೆ ನೀವು ಎಲ್ಲ ಹಾಕಿ ದೊಡ್ಡ ದರ್ಬೆ ಹಾಕೋಕ್ಕಾಗತ್ತಾ? ನಾವು ಸ್ವಲ್ಪ ಕೂಲಂಕುಷವಾಗಿ ಆಲೋಚನಾ ಶಕ್ತಿಯನ್ನು ನಾವು ಬೆಳೆಸ್ಕೋಬೇಕಾಗತ್ತೆ. ಗ್ರಹಣ ನಿಮಗೆ ಮಾತ್ರ ತೊಂದರೆ ಆಗುತ್ತೆ, ಈ ಕರ್ಕಟ ರಾಶಿಯವ್ರಿಗೆ ಮಾತ್ರ ತೊಂದರೆ ಆಗುತ್ತೆ, ಅಥವಾ ಮೇಷರಾಶಿಗೆ ಮಾತ್ರ ತೊಂದರೆ ಆಗುತ್ತೆ ಅಂದರೆ ಇರೋ ರಾಶಿಗೆಲ್ಲ ಯಾಕೆ ತೊಂದರೆ ಆಗೋದಿಲ್ಲ? ಅಲ್ಲಿಗೆ ಗ್ರಹಣ ಹಿಡಿಯೋದು ಭೂಮಂಡಲಕ್ಕೆ ಅಲ್ವಾ? ಭೂಮಿ ಮೇಲೆ ಇರುವಂಥ ಎಲ್ಲ ರಾಶಿಗಳಿಗೂ ಎಲ್ಲ ಜನರಿಗೂ ತೊಂದರೆ ಆಗಬೇಕಲ್ವಾ ಅಲ್ಲಿಗೆ? ವೀಕ್ಷಕರೇ, ದಯವಿಟ್ಟು ಇನ್ನು ಮೇಲೆ ಇಂತಹ ಒಂದು ಮೂಢನಂಬಿಕೆಯನ್ನು ನೀವು ದೂರ ಮಾಡ್ಕೊಳ್ಳಿ. ಇದೇ ಸೋಮವಾರ 25ನೇ ತಾರೀಕು ಚಂದ್ರಗ್ರಹಣ ಆಗುತ್ತೆ. ಬಹಳ ಮುಖ್ಯವಾಗಿ ಇದು ಗ್ರಹಣ ಭಾರತದಲ್ಲಿ ಗೋಚರ ಆಗೋದಿಲ್ಲ. ಎಲ್ಲೋ ಅಮೇರಿಕಲ್ಲಿ ಯಾವುದೋ ಒಂದು ಲಾರಿ ಬರ್ತಾ ಇದ್ದೀನಿ, ಇಲ್ಲೇ ಬ್ರೇಕ್ ಹೊಡ್ಬಿಡು, ಇಲ್ಲೇ ಬಿದ್ದೋಗ್ಬಿಡು ಅನ್ನೋದಕ್ಕೆ ಆಗೋದಿಲ್ಲ ವೀಕ್ಷಕರೇ. ಎಲ್ಲೋ ಗ್ರಹಣ ಹಿಡಿಯುತ್ತೆ. ಅದಕ್ಕೆ ನಿಮ್ಮ ಮೇಲೆ ಗೂಬೆ ಕೂರಿಸಿ ನಿಮ್ಮ ಪೂಜೆಗಳನ್ನ ಹೇರಿ ನೀವು ಭಯಪಟ್ಟು, ನನಗೆ ಸುಮಾರು ಜನ ಕರೆ ಮಾಡಿದ್ದಾರೆ, ಸುಮಾರು ಜನ ಭಯಭೀತರ ಕರೆ ಮಾಡಿದ್ದಾರೆ. ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಗ್ರಹಣದ ಒಂದು ಭಯ ಖಂಡಿತ ದೂರ ಆಗಬೇಕು ನಮ್ಮ ಜನರಲ್ಲಿ. ಅದೇ ರೀತಿಯಾಗಿ ಏಪ್ರಿಲ್ 8ನೇ ತಾರೀಕು ಸೋಮವಾರ ಸೂರ್ಯಗ್ರಹಣ ಆಗುತ್ತೆ. ಆ ಸೂರ್ಯಗ್ರಹಣವೂ ಸಹ ಭಾರತದಲ್ಲಿ ಗೋಚರ ಆಗೋದಿಲ್ಲ. ಭಾರತದಲ್ಲಿ ಗೋಚರ ಆಗೋದಿಲ್ಲ ಅನ್ನೋದಾದರೆ ಭಾರತದಲ್ಲಿ ಗ್ರಹಣ ಇರೋದಿಲ್ಲ. ಅಂದರೆ ನೀವು ಭಾರತದಲ್ಲಿ ವಾಸ ಮಾಡ್ತಾ ಇದ್ದರೆ ಮಾತ್ರ ನಿಮಗೆ ಗ್ರಹಣ ಎಫೆಕ್ಟ್ಸ್ ಇರೋದಿಲ್ಲ. ಅದರಿಂದ ನೀವು ಭಾರತದಲ್ಲಿ ಯಾರೇ ವಾಸ ಮಾಡ್ತಾ ಇರಲಿ, ಖಂಡಿತವಾಗಿ ಗ್ರಹಣಕ್ಕೆ ಭಯ ಬಿದ್ದು, ಗ್ರಹಣದಲ್ಲಿ ಏನೋ ಆಗೋಗುತ್ತೆ, ಭೂಕಂಪ ಆಗೋಗುತ್ತೆ, ಸುನಾಮಿ ಆಗೋಗುತ್ತೆ, ಅದು ಪ್ರಕೃತಿಯಲ್ಲಿ ನೋಡಿ ನಡೆಯುವಂಥ ಒಂದು ಸಹಜ ಪ್ರಕ್ರಿಯೆ. ಆಯಿತು, ನಾವು ಹೇಳ್ತೀವಿ, ಆಯಿತು ಭೂಕಂಪ ಆಗೋದು ಬೇಡ, ಸುನಾಮಿ ಆಗೋದು ಬೇಡ ಅಂದ್ಬಿಟ್ಟು ಯಾವುದೋ ಒಂದು ಹೋಮಗಳನ್ನ ಮಾಡಿಬಿಟ್ಟು ಅದನ್ನು ಸ್ಟಾಪ್ ಮಾಡೋಕ್ಕಾಗಿದ್ರೆ ಎಷ್ಟೋ ಸುನಾಮಿಗಳನ್ನ ನಾವು ಬರದೇ ಇರೋ ರೀತಿಯಲ್ಲಿ ಮಾಡ್ಬೋದಾಗಿತ್ತು ಅಲ್ವಾ? ಸ್ವಲ್ಪ ಆಲೋಚನೆ ಶಕ್ತಿಯಿಂದ ನೀವು ಯೋಚನೆ ಮಾಡಿ. ಖಂಡಿತ ಯಾವುದೇ ರೀತಿಯಾದ ಗ್ರಹಣದಿಂದ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಎಲ್ಲರೂ ಭಯಭೀತರ ಆಗುವಂಥದ್ದನ್ನ ಅವಾಯ್ಡ್ ಮಾಡಿ, ಎಲ್ರಿಗೂ ಇಂಥ ವಿಡಿಯೋ ಶೇರ್ ಮಾಡಿ. ಇದು ಪ್ರಕೃತಿಯಲ್ಲಿ ನಡೆಯುವಂತಹ ಒಂದು ಸಹಜ ಪ್ರತಿಕ್ರಿಯೆ ಅಷ್ಟೇ ಇದು. ಅದರಿಂದ ನೀವು ಭಯಭೀತರಾಗುವಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಇವಾಗ ಯಾರೋ ಪೂಜೆ ಮಾಡಿಸ್ಕೊಂತಾರೆ, ಅವರು ಇಷ್ಟ, ಅವರು ನೀವು ಹಂಗಿರಿ, ಅವ್ರ ಇಷ್ಟ, ಅವ್ರು ಪೂಜೆ ಮಾಡಿಸ್ಕೊಳ್ಳಿ, ದಾನ ಧರ್ಮ ಮಾಡ್ಕೊಳ್ಳಿ, ಅಥವಾ ಭಗವಂತನೇ ತನ್ನ ಮನೆ ಮುಂದೆ ಇಟ್ಕೊಂಡು ಭಗವಂತನ ಅಭಿಷೇಕ ಮಾಡಲಿ, ಅವೆಲ್ಲ ನೀವು ತಲೆ ಕೆಡಿಸ್ಕೊಳ್ಳೋಂಥದ್ದು ಬೇಡ. ನೋಡಿ, ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಆ ಗ್ರಹಣದಿಂದ ಜನರುಗಳಿಗೆ ತೊಂದರೆ ಆಗೋದಿದ್ರೆ ಭಗವಂತ ಯಾಕೆ ಗ್ರಹಣವನ್ನು ಸೃಷ್ಟಿ ಮಾಡ್ತಾ ಇದ್ದ? ಆದರೆ ಇದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ವೈಜ್ಞಾನಿಕವಾಗಿ ಇದು ಪ್ರಕೃತಿಯಲ್ಲಿ ನಡೆಯುವಂಥ ಒಂದು ಸಹಜ ಪ್ರಕ್ರಿಯೆ. ವರ್ಷಕ್ಕೆ 3-4 ಗ್ರಹಣಗಳು ಬರ್ತಾನೇ ಇರ್ತವೆ. 3-4 ಬಾರಿ ಸುನಾಮಿ ಅಥವಾ 3-4 ಬಾರಿ ಭೂಕಂಪ ಆಗೋಗಿದ್ರೆ ಈ ಭೂಮಿ ಯಾವುದೇ ಕಾರಣಕ್ಕೂ ಉಳ್ಕೊತ ಇರಲಿಲ್ಲ, ಇಷ್ಟೊತ್ತಿಗೆ ಯಾವತ್ತೇ ನಶಿಸಿ ಹೋಗ್ತಾ ಇತ್ತು. ಆದ್ದರಿಂದ ಇನ್ನು ಮುಂದಕ್ಕೆ ನೀವು ಗ್ರಹಣಕ್ಕೆ ಡಬ್ಬಿಯಲ್ಲಿ, ಉಪ್ಪು ಡಬ್ಬಿಯಲ್ಲೋ ಅಥವಾ ಮೆಣಸಿನ ಡಬ್ಬಿಯಲ್ಲೋ ದರ್ಬೆ ಹುಲ್ಲು ಹಾಕಿಟ್ಬಿಟ್ರೆ ಅದರಲ್ಲಿರುವಂಥ ಒಂದು ಖಾರ ಕಮ್ಮಿ ಆಗೋಗುತ್ತಾ ಅಥವಾ ಉಪ್ಪಿನಂಶ ಕಮ್ಮಿ ಆಗೋಗುತ್ತಾ? ಖಂಡಿತ ಇರೋದಿಲ್ಲ ವೀಕ್ಷಕರೇ. ಅದರಿಂದ ಭಯಭೀತರಾಗಬೇಡಿ. ನಿಮಗೆ ಅಂಥ ಭಯ ಇದ್ದರೆ ನಿಮ್ಮ ಮನೆಯಲ್ಲೇ ಒಂದು ದೀಪವನ್ನು ಬೆಳಗಿಸಿ ಭಗವಂತನಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಪ್ಪ, ಈ ಗ್ರಹಣದಿಂದ ನಮ್ಗೆ ಏನೇ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನಮ್ಮನ್ನು ಕಾಪಾಡು ಅಂತ ಹೇಳಿ ನೀವು ಸ್ವತಃ ನೀವು ಭಗವಂತನ ಬೇಡ್ಕೊಳ್ಳಿ. ಖಂಡಿತ ಗ್ರಹಣದಿಂದ ಯಾರೂ ಭಯಭೀತರಾಗುವಂಥದ್ದು ಬೇಕಾಗಿಲ್ಲ. ಈ ವಿಡಿಯೋವನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೂ ನಿಮ್ಮ ಗ್ರಹಣದ ಬಗ್ಗೆ ಡೀಟೇಲ್ ಬೇಕು ಅಂತ ಹೇಳಿದ್ರೆ ಇದೇ ಚಾನಲ್ನಲ್ಲಿ ಸೂರ್ಯಗ್ರಹಣ ಅಥವಾ ಭಯಂಕರವಾದ ಒಂದು ಚಂದ್ರಗ್ರಹಣ ಅಂತ ಒಂದು ಪ್ರೋಗ್ರಾಮ್ನ ಮಾಡಿ ಭಾಳ ಹಿಂದೆ ಹಾಕಿದ್ದೀನಿ. ಖಂಡಿತ ಅದನ್ನು ನೋಡಿ ನೋಡಿ. ಖಗ್ರಾಸ ಸೂರ್ಯಗ್ರಹಣ ಆಗಿರುವಂಥ ಸಮಯದಲ್ಲಿ ಎಷ್ಟೋ ಜನ ಭಯಭೀತರಾಗಿದ್ದರು. ಅಂಥ ಒಂದು ಸಮಯದಲ್ಲಿ, ಗ್ರಹಣದ ಸಮಯದಲ್ಲಿ ನಾನು ಹೋಗಿ ಪಾರ್ಕಲ್ಲಿ ಕೂತು ಅಲ್ಲೇ ಮಾರುವಂಥ ತಿಂಡಿ ತಿನಿಸುಗಳನ್ನ ತಿಂದ್ಕೊಂಡು ಬಂದಿದ್ದೀನಿ. ಸುಮಾರು ವರ್ಷಗಳಿಂದ ಯಾವುದೇ ಒಂದು ಗ್ರಹಣವನ್ನು ನಾವು ಆಚರಣೆ ಮಾಡೋದಿಲ್ಲ ವೀಕ್ಷಕರೇ. ಗ್ರಹಣದ ಸಮಯದಲ್ಲೇ ನೀವು ಮಂತ್ರಗಳನ್ನ ಓದಿ ಅದು ದುಪ್ಪಟ್ಟು ಶಕ್ತಿ ಬರುತ್ತೆ. ಅಂದರೆ ಗ್ರಹಣ ಕೆಟ್ಟದ್ದು ಅನ್ನೋದಾದರೆ ಆ ಸಮಯದಲ್ಲಿ ಮಂತ್ರ ಓದಿದ್ರೆ ಹೆಂಗೆ ದುಪ್ಪಟ್ಟು ಶಕ್ತಿ ಬರುತ್ತೆ, ನೀವೇ ಯೋಚನೆ ಮಾಡಿ ವೀಕ್ಷಕರೇ. ಅದರಿಂದ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ಲರನ್ನ ಗ್ರಹಣದ ಭಯದಿಂದ ತಪ್ಪಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ಯುಗಾದಿಯ ಒಂದು ಫಲ ಹೇಗಿರುತ್ತೆ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಧನ್ಯವಾದಗಳು.